ಹಾಯ್, ಹೆಲೋ, ನಮಸ್ಕಾರ. ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮ್ಗೆ ಆ, ಈ ಆಸ್ತಿಗಳ ಶೋಧನೆ ಬಗ್ಗೆ ತಿಳಿಸ್ಕೊಡ್ತೀನಿ ಬನ್ನಿ. If in case ನಿಮ್ದು ಏನಾರ ಪ್ರಾಪರ್ಟಿ ಸರ್ಚ್ ಮಾಡಬೇಕು, form nine ಮತ್ತೆ form eleven ಬಿ ಇದು ಪ್ರಾಪರ್ಟೀಸ್ನ ನೀವು ಸರ್ಚ್ ಮಾಡಬೇಕು ಅಂದ್ರೆ ಅಂದ್ರೆ ಎ ಖಾತಾ ಅಥವಾ ಇ ಖಾತಾ ಮತ್ತೆ ನಾನ್ ಅಗ್ರಿಕಲ್ಚರ್ ಮತ್ತೆ ಅಗ್ರಿಕಲ್ಚರ್ ಪ್ರಾಪರ್ಟೀಸು, ಗ್ರಾಮ ಪಂಚಾಯತಿ ಪರ್ಮಿಷನ್ ಅಲ್ಲಿ ಏನು ವಿತಿನ್ ಇದರಲ್ಲಿ ಬಿಲ್ಡ್ ಆಗಿರೋ ಪ್ರಾಪರ್ಟೀಸು ಹೇಗೆ ಅದನ್ನ ಸರ್ಚ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಅದಕ್ಕೂ ಮುಂಚೆ ನನ್ನ Tech_B_Kannada ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಸೊ ಇವಾಗ ಬಂದ್ರೆ ನೀವಿಲ್ಲಿ ನೋಡ್ಬೋದು, the portal ಬಂದು ಈ ಸ್ವತ್ತು dot Karnataka dot government dot in ಅಂತ. ಇದನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ನೀವು ಡೈರೆಕ್ಟ್ ಇದನ್ನ ಓಪನ್ ಮಾಡ್ಬೋದು. ಸೊ ಅದಕ್ಕೂ ಮುಂಚೆ ಈ form nine ಮತ್ತೆ form eleven ಬಿ ಅಂದ್ರೆ ಏನು ಅಂತ ಹೇಳ್ತೀನಿ ಬನ್ನಿ. ಈ form nine ಅನ್ನೋದು ನಾನ್ ಅಗ್ರಿಕಲ್ಚರ್ ಏರಿಯಾದಲ್ಲಿ ಬಿಲ್ಡ್ ಆಗಿರೋ ಲ್ಯಾಂಡ್ ಪ್ರಾಪರ್ಟಿ ಆಗಿರುತ್ತೆ. ಸೊ ಇದನ್ನ ಮತ್ತೆ form eleven ಬಿ ಅನ್ನೋದು ಗ್ರಾಮ ಪಂಚಾಯತ್ ಏನೋ ಪರ್ಮಿಷನ್ ಅಂಡರ್ ಅಲ್ಲಿ ಬಿಲ್ಡ್ ಆಗಿರೋ ಪ್ರಾಪರ್ಟೀಸ್ ಆಗಿರುತ್ತೆ. ಏನಕ್ಕೆ ನೀವು ಇದನ್ನ ವೆರಿಫೈ ಮಾಡಬೇಕು? ಇವಾಗ ನೀವು ಯಾರ್ದೋ ಏನೋ ಕಡೆಯಿಂದ ಸೆಲ್ ಮಾಡ್ಕೋತಾ ಇದ್ದೀರಾ, ರೀಸೆಲ್ ತಗೊಳ್ತಾ ಇದ್ದೀರಾ ಪ್ರಾಪರ್ಟಿನ, ಅಥವಾ ನಿಮ್ದೇ ಓನ್ ಪ್ರಾಪರ್ಟಿ ಇದೆ, ಅದನ್ನ ನೀವು ಸರ್ಚ್ ಮಾಡ್ಬೇಕಾದ್ರೆ ನಿಮ್ಮ ಹೆಸರು ಪ್ರಾಪರ್ ಆಗಿ ಇದೆಯಾ, ಎಲ್ಲಾ ಡೀಟೇಲ್ಸು ಕರೆಕ್ಟ್ ಆಗಿ ಅಪ್ ಟು ಡೇಟ್ ಆಗಿದೆಯಾ, ಅಥವಾ ಯಾವ್ದಾದ್ರು ಫ್ರಾಡಲೆನ್ಸ್ ಆಗ್ತಾ ಇ- ಇ- ಇದ್ದಾಗ ನೀವು ಚೆಕ್ ಮಾಡ್ಬೇಕು ಅನ್ನೋದಿದ್ರೆ ಆವಾಗ ನೀವು ಈ ಏನು ಪೋರ್ಟಲ್ಗೆ ಬಂದು ಡೈರೆಕ್ಟ್ ನೀವು ಇದನ್ನ ಚೆಕ್ ಮಾಡ್ಬೋದು. ಇಲ್ಲ ಅಂದ್ರೆ ನೀವು ಜಸ್ಟ್ ಕ್ರೋಮಿಗೆ ಬಂದು form nine ಅಥವಾ form eleven in Karnataka ಅಂತ ಕೊಟ್ರು ಇಲ್ಲಿ ನಿಮ್ಗೆ ಡೀಟೇಲ್ಸ್ ಅದು ಡೈರೆಕ್ಟ್ ಲಿಂಕಿಗೆ ಹೋಗುತ್ತೆ. ಈ ಲಿಂಕ್ ನ ಕ್ಲಿಕ್ ಮಾಡಿದ್ರೆ ಇಲ್ಲಿ ಈ ರೀತಿ ಲಿಂಕ್ ಬರುತ್ತೆ. ಈ ಲಿಂಕ್ ಇಂದ ಡೈರೆಕ್ಟ್ ನೀವು ಕೆಳಗಡೆ ಬಂದ್ರೆ ಇಲ್ಲಿ ದಾಖಲೆಗಳನ್ನು ಪರಿಶೀಲಿಸಿ ಅಂತ ಒಂದು ಲಿಂಕ್ ಇದೆ. ಇದನ್ನ ನೀವು ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ನಿಮ್ದು ಇದಕ್ಕೆ ಹೋಗುತ್ತೆ, ಈ ಪೋರ್ಟಲ್ಗೆ ಡೈರೆಕ್ಟ್ ಆಗಿ ಹೋಗುತ್ತೆ. ಇಲ್ಲಿ ನೀವು ವೆರಿಫೈ ನಿಮ್ದು ಆಲ್ರೆಡಿ ಏನೋ ಡಾಕ್ಯುಮೆಂಟ್ ನಂಬರ್ ಅಥವಾ ಸಕಾಲ ನಂಬರ್ ಅಂತ ಏನು ಕೊಟ್ಟಿರ್ತಾರೆ, ಅದು ಆಲ್ರೆಡಿ ಇತ್ತು ಅಂದ್ರೆ ನೀವು ಆ ನಂಬರ್ನ ಹಾಕಿ ಡಾಕ್ಯುಮೆಂಟ್ನ ರಿವ್ಯೂ ಮಾಡ್ಬೋದು. ಇಲ್ಲ ಅಂದ್ರೆ ಸರ್ಚ್ your ಪ್ರಾಪರ್ಟೀಸಿಗೆ ಬಂದು ಇಲ್ಲಿ ಬಂದ್ರೆ ನಿಮ್ಗೆ ಈ ರೀತಿ ಪೋರ್ಟಲ್ ಕಾಣುತ್ತೆ. If in case ನಿಮ್ದು ಖಾತಾ ಡೀಟೇಲ್ಸ್ ಆಗಿದ್ದು ನಿಮ್ ಫಾರ್ಮ್ ಅಲ್ಲಿ form nine ಅಂತ ಇದ್ರೆ, ಇವಾಗ ಯಾರೋ ನಿಮಗೆ ಸೆಲ್ ಮಾಡ್ತಿರ್ತಾರೆ, ಅವ್ರದ್ದೊಂದು ಡಾಕ್ಯುಮೆಂಟ್ ಕೊಟ್ಟಿರ್ತಾರೆ, ಇದು ನಮ್ಮ ಹೆಸರಲ್ಲೇ ಇದೆ ಅಂತ, ಅದು ಅವ್ರ ಹೆಸರಲ್ಲೇ ಇದೆಯಾ ಪ್ರಾಪರ್ ಆಗಿ ಅಂತ ಚೆಕ್ ಮಾಡ್ಬೇಕು, ವೆರಿಫೈ ಮಾಡ್ಬೇಕು, ಲೀಗಲ್ ಕಂಪ್ಲೇಂಟ್ಸ್ ಏನು ಇದೆಯೋ ಇಲ್ವೋ ಅಂತ ಎಲ್ಲ ಚೆಕ್ ಮಾಡ್ಕೋಬೇಕು ಅಂದ್ರೆ ಅವಾಗ ನೀವು ಇಲ್ಲಿ ಬರ್ಬೇಕಾಗತ್ತೆ. ಒಂದು ನೀವು ಪ್ರಾಪರ್ಟಿ I D ಹಾಕಿ ಇಲ್ಲಿ form nine ಅಂತ ಸೆಲೆಕ್ಟ್ ಮಾಡ್ಬೋದು, ಅಥವಾ form eleven ಬಿ ಆದ್ರೆ form eleven ಬಿ ಅಂತ ಸೆಲೆಕ್ಟ್ ಮಾಡ್ಬೋದು. ಮಾಡಿ ನಿಮ್ದು ಇಲ್ಲಿ ಪ್ರಾಪರ್ಟಿ I D ಹಾಕಿ ಈ ಕ್ಯಾಪ್ಚಾ ಏನಿರುತ್ತಲ್ಲ ಅದನ್ನ ಎಂಟರ್ ಮಾಡಿದ್ರೆ ಸರ್ಚ್ ಕೊಟ್ರೆ ಬರುತ್ತೆ ಒಂದು. If in case ನಿಮ್ಗೆ ಪ್ರಾಪರ್ಟಿ I D ಗೊತ್ತಿಲ್ಲ ಅಂತ ಆದ್ರೆ, I D ಗೊತ್ತಿಲ್ಲ ಅಂದ್ರೆ ಇಲ್ಲಿ ಸರ್ಚ್ ಫಾರ್ಮ್ ಅಂತ ಏನ್ ಬರುತ್ತೆ ಅದನ್ನ ಸೆಲೆಕ್ಟ್ ಮಾಡಿ form nine ಅಂತ ಸೆಲೆಕ್ಟ್ ಮಾಡಿ ನಿಮ್ದು ಡಿಸ್ಟ್ರಿಕ್ಟ್ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಡಿಸ್ಟ್ರಿಕ್ಟ್ ಸೆಲೆಕ್ಟ್ ಮಾಡಾದ್ಮೇಲೆ ಆಮೇಲೆ ಬ್ಲಾಕ್ ಬರುತ್ತೆ, ಯಾವ ಬ್ಲಾಕಿಗೆ ಬರ್ತೀರಾ ಅಂತ. ನಾ ಮೈಸೂರು ಅಂತಾನೆ ಸೆಲೆಕ್ಟ್ ಮಾಡ್ತೀನಿ. ಇಲ್ಲಿ ನಾನು ಯಾವುದೋ ಒಂದು ಏನೋ ಸೆಲೆಕ್ಟ್ ಮಾಡಿ ಸುಮ್ಮನೆ ಗ್ರಾಮ ಪಂಚಾಯತಿ ಸೆಲೆಕ್ಟ್ ಮಾಡಿದ್ದೀನಿ. ಇದರಲ್ಲಿ ಸಿದ್ಲಿಂಗ್ಪುರ ಅಂತಾನೆ ಕೊಟ್ಟು ನಿಮ್ದು ಇಲ್ಲಿ ಪ್ರಿಂಟೆಡ್ ಫಾರ್ಮ್ ಅಂತ ಏನಿರುತ್ತೆ ಇದ್ರ ಬದಲು ಆಲ್ ಅಂತ ಏನಿರುತ್ತಲ್ಲ ಇದನ್ನ ಕ್ಲಿಕ್ ಮಾಡಬೇಕು. ಇದು ಕ್ಲಿಕ್ ಮಾಡಾದ್ಮೇಲೆ ನಿಮ್ದು ಏನು ಕ್ಯಾಪ್ಚಾ ಬಂದಿರುತ್ತೆ ಇದನ್ನ ನೀವು ಎಂಟರ್ ಮಾಡ್ಬೇಕಾಗತ್ತೆ. ಒಂದ್ಸಲ ನೀವು ಇದನ್ನ ಎಂಟರ್ ಮಾಡಿ ಸರ್ಚ್ ಮೇಲೆ ಕ್ಲಿಕ್ ಮಾಡಿದ್ರೆ ಏನೇನ್ ಪ್ರಾಪರ್ಟೀಸ್ ಇರುತ್ತೆ ಅಷ್ಟು ಡೀಟೇಲ್ಸು ಇಲ್ಲಿ ನಿಮ್ಗೆ ಬರ್ತಾ ಹೋಗುತ್ತೆ. ಇದ್ರಲ್ಲಿ if in case ನಿಮ್ಗೆ ಓನರ್ ನೇಮ್ ಗೊತ್ತಿತ್ತು ಅಂದ್ರೆ ನೀವು ಇಲ್ಲಿ ಓನರ್ ನೇಮ್ ಹಾಕಿ ಸರ್ಚ್ ಮಾಡ್ಬೋದು. ಏನೋ ಬೇರೆ ಏನಾರ ಅಸೆಟ್ ನ ಪ್ರಾಪರ್ಟಿ I D ಗೊತ್ತಿತ್ತು ಅಂದ್ರೆ ಪ್ರಾಪರ್ಟಿ I D ಹಾಕ್ಬೋದು. ನಾವಿಲ್ಲಿ ಪ್ರಾಪರ್ಟಿ I D ಗೊತ್ತಿಲ್ಲ ಅಂತ ಬಂದಿರೋದು, ಹಂಗಾಗಿ ನಿಮ್ದ್ರಲ್ಲಿ ಏನ್ ಡೀಟೇಲ್ಸ್ ಇರುತ್ತೆ ಇದನ್ನ ನೋಡಿ. ಸಪೋಸ್ ಇವಾಗ ನಿಮ್ದು ಏನೋ ಇದೇ ಡೀಟೇಲ್ಸ್ ಇತ್ತು ಅಂತ ಅನ್ಕೊಳ್ಳಿ. ಈ ಡೀಟೇಲ್ಸ್ ಏನ್ ಮಾಡ್ಬೇಕು, ನೀವು ಕಾಪಿ ಮಾಡ್ಕೊಂಡು ನೆಕ್ಸ್ಟ್ ಇಲ್ಲಿ ಬಂದು ಇಲ್ಲಿ form nine ಅಂತ ಸೆಲೆಕ್ಟ್ ಮಾಡಿ ಪ್ರಾಪರ್ಟಿ I D ಕೊಟ್ಟು, if in case form ಏನೋ ನೈನ್ ಆಗಿದ್ರೆ form nine, form eleven B ಆಗಿದ್ರೆ form eleven ಬಿ, ನಿಮ್ದು ಯಾವ್ದಿರುತ್ತೆ ಅದು. ಇವಾಗ ಸರ್ಚ್ your ಪ್ರಾಪರ್ಟೀಸ್ಗೆ ಹೋಗಿ ನೀವೇನು ಎಂಟರ್ ಪ್ರಾಪರ್ಟಿ I D ನೀವು ಕಾಪಿ ಮಾಡ್ಕೊಂಡಿರ್ತೀರಾ ಅದನ್ನ ಪೇಸ್ಟ್ ಮಾಡಿ. ಇಲ್ಲಿ form nine ಆದ್ರೆ form nine, form eleven B ಆದ್ರೆ form eleven ಬಿ. ಇವಾಗ ನಾನು form nine ಸೆಲೆಕ್ಟ್ ಮಾಡ್ಕೋತೀನಿ. ಸೆಲೆಕ್ಟ್ ಮಾಡಿ ಇಲ್ಲಿ ನೀವು ಏನು ಕ್ಯಾಪ್ಚಾ ಏನಿರುತ್ತೆ ಅದನ್ನ ಎಂಟರ್ ಮಾಡಬೇಕಾಗುತ್ತೆ. ಒಂದ್ಸಲ ನೀವು ಕ್ಯಾಪ್ಚಾನ ಎಂಟರ್ ಮಾಡಿ ಸೊ ಒಂದ್ಸಲ ನೀವು ಕ್ಯಾಪ್ಚಾನ ಎಂಟರ್ ಮಾಡಿ ಸರ್ಚ್ ಅಂತ ಕೊಟ್ರೆ ನಿಮ್ಗೆ ಈ ಡೀಟೇಲ್ಸ್ ಬರುತ್ತೆ. ಇಲ್ಲಿ ನಿಮ್ದು ಯಾವುದು ಪ್ರಾಪರ್ ಆಗಿರುತ್ತೆ ನೋಡಿ. ಇವಾಗ ಡಾಕ್ಯುಮೆಂಟ್ ನಂಬರ್ ಸಿಕ್ತು ನೋಡಿ ನಿಮ್ಗೆ ಇದರಿಂದ. ಸೊ ಈ ಡಾಕ್ಯುಮೆಂಟ್ ನಂಬರ್ ಏನ್ ಸಿಕ್ಕಿರುತ್ತಲ್ಲ ಇದನ್ನ ನೀವು ಓಪನ್ ಮಾಡಿದ್ರೆ ನಿಮ್ಗೆ ಇಲ್ಲಿ ಡಾಕ್ಯುಮೆಂಟ್ I D automatic ಆಗಿ ವೆರಿಫೈ ಕೇಳುತ್ತೆ. ಇದು ಎಂಟರ್ ಡಾಕ್ಯುಮೆಂಟ್ ನಂಬರ್ ಅಂತ ಏನಿರುತ್ತೆ, ನೀವು ಡಾಕ್ಯುಮೆಂಟ್ ನಂಬರ್ನ ತಗೊಳ್ಳೋದು ಈ ರೀತಿ. ಸೊ ಡಾಕ್ಯುಮೆಂಟ್ ನಂಬರ್ ಹೇಗೆ ತಗೊಳ್ಳೋದು ಅಂತ ಯಾರ್ಯಾರಿಗೆ ಗೊತ್ತಿಲ್ಲ ಅಂದ್ರೆ ಫಸ್ಟ್ ನೀವು ಇಲ್ಲಿ ಪ್ರಾಪರ್ಟಿನ ಸರ್ಚ್ ಮಾಡಿ ಅದರಿಂದ ಪ್ರಾಪರ್ಟಿ I D ತಗೊಂಡು ಆಮೇಲೆ ಸರ್ಚ್ your ಪ್ರಾಪರ್ಟೀಸಿಗೆ ಬಂದು ಅಲ್ಲಿ ಪ್ರಾಪರ್ಟಿ I D hockey captcha hockey search ಮಾಡಿದ್ರೆ ನಿಮಗೆ ಡಾಕ್ಯುಮೆಂಟ್ ನಂಬರ್ ಬರುತ್ತೆ. ಸೊ ಡಾಕ್ಯುಮೆಂಟ್ ನಂಬರ್ ಬಂದ ಮೇಲೆ ನೀವು ಇಲ್ಲಿ ಏನಿರುತ್ತೆ ಇದನ್ನ ಕ್ಯಾಪ್ಚಾ ಎಂಟರ್ ಮಾಡಬೇಕು. ಕ್ಯಾಪ್ಚಾ ಹಾಕಿ ವ್ಯೂ ಡಾಕ್ಯುಮೆಂಟ್ ಅಂತ ಕೊಟ್ರೆ ನಿಮಗೆ ಇಲ್ಲಿ ನೋಡಿ ಡಾಕ್ಯುಮೆಂಟ್ ಡೌನ್ಲೋಡ್ ಆಯ್ತು. ಡಾಕ್ಯುಮೆಂಟ್ ಡೌನ್ಲೋಡ್ ಆಯ್ತು ಇಲ್ಲಿ. ಮತ್ತೆ ಅದು ಪಾಸ್ವರ್ಡ್ ಪ್ರೊಟೆಕ್ಟ್ ಆಗಿರುತ್ತೆ. ಪಾಸ್ವರ್ಡ್ ಪ್ರೊಟೆಕ್ಟ್ ಆಗಿರುತ್ತೆ ಒಂದು, ಮತ್ತೆ ನಿಮ್ದು ಏನ್ ಡಾಕ್ಯುಮೆಂಟ್ ನಂಬರ್ ಇಲ್ಲಿ ಬಂದಿರುತ್ತಲ್ಲ ಅದೇ ಕೂಡ ಪಾಸ್ವರ್ಡ್ ಕೂಡ ಆಗಿರುತ್ತೆ. ನೀವು ಇಲ್ಲಿ ಓಪನ್ ಜಿಲ್ಲೆ, ಬ್ಲಾಕ್ ಮತ್ತೆ ಗ್ರಾಮ ಎಲ್ಲ ತೋರಿಸ್ತದೆ. ಅದ್ರ ಡಾಕ್ಯುಮೆಂಟ್ ನಂಬರ್ ಏನಿದೆ ತೋರಿಸ್ತದೆ, ಪ್ರಾಪರ್ಟಿ I D ಏನಿದೆ, ಚೆಕ್ ಬಂದಿ ಏನು, ಸ್ವತ್ತಿನ ಭಾವಚಿತ್ರ ಇದೆಲ್ಲ ತೋರಿಸ್ತದೆ. ನೀವು ನೀವು ಅಂದ್ರೆ ಈ ಪ್ರಾಪರ್ಟಿ ಯಾರು ಓನರ್ಶಿಪ್ ಅಲ್ಲಿ ಇದೆ ಅಂತ ತಿಳ್ಕೊಬಹುದು. ಆ ಓನರ್ಶಿಪ್ ಕರೆಕ್ಟ್ ಆಗಿದೆಯಾ ಅಥವಾ ನೀವು ಇದನ್ನ ಕೊಂಡ್ಕೋಬೇಕಾದ್ರೆ ಇರ್ಬೋದು, ಅಥವಾ ನಿಮ್ ಡಾಕ್ಯುಮೆಂಟ್ ನ ನೀವು ವೆರಿಫೈ ಮಾಡ್ಕೋಬೇಕಾದ್ರೆ ಇರ್ಬೋದು, ಇದನ್ನ ಮಾಡಿ ಇದ್ ಮಾಡ್ಕೋಬಹುದು. ಸೊ ವೆರಿಫೈ ಮಾಡ್ಕೋಬಹುದು. ಸೊ ಈ ವಿಡಿಯೋದಲ್ಲಿ ಇಷ್ಟೇ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you all.